ನಮಸ್ಕಾರ, ಗುಡ್ ಮಾರ್ನಿಂಗ್. ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮೂವತ್ತು ನಿಮಿಷ ಮೂವತ್ತು ಸುದ್ದಿಯಲ್ಲಿ ರಾಜ್ಯ, ದೇಶ, ವಿದೇಶಗಳಲ್ಲಿ ಆಗಿರುವಂಥ ಬೆಳವಣಿಗೆಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ತೆರಿಗೆ ವಂಚನೆ ಆರೋಪದ ಸಂಬಂಧ ಮಾಜಿ ಸಿಎಂ ಆಗಿರುವಂಥ ಯಡಿಯೂರಪ್ಪನವರ ಆಪ್ತರ ಮನೆಗಳ ಮೇಲೆ I T raid ಆಗಿರುವಂಥದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಈಗ ಆಲ್ರೆಡಿ ಇಂದು ಕೂಡ I T ದಾಳಿ ಆಗುವಂಥ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಬಾಗಲಕೋಟೆಯಲ್ಲೂ ಕೂಡ ತಡರಾತ್ರಿವರೆಗೂ I T ಅಧಿಕಾರಿಗಳು ಗುತ್ತಿಗೆದಾರ ಡಿವೈ ಉಪ್ಪಾರ್ ಮನೆಯಲ್ಲಿ ಶೋಧ ಕಾರ್ಯವನ್ನು ನಡೆಸಿದರು. ಬಾಗಲಕೋಟೆಯ ನವನಗರದ ಅರವತ್ತೊಂಬತ್ತನೇ ಸೆಕ್ಟರ್ನಲ್ಲಿರುವಂಥ ಡಿವೈ ಉಪ್ಪಾರ್ ಅವರ ಬಾಡಿಗೆ ಮನೆಯಲ್ಲಿ I T ಅಧಿಕಾರಿಗಳು ಬೀಡು ಬಿಟ್ಟಿದ್ರು. ಸಾವಿರಾರು ಕೋಟಿ ರೂಪಾಯಿಯ ಬಿಗ್ ಪ್ರಾಜೆಕ್ಟ್ಗಳನ್ನು ಗುತ್ತಿಗೆ ಪಡೆದು ಕಾಮಗಾರಿ ನಡೆಸ್ತಾ ಇದ್ರು. D Y Uppar category one contractor ಆಗಿದ್ರು. K B J N L ಹಾಗೂ ನೀರಾವರಿ ಇಲಾಖೆಯ ಬಹುಕೋಟಿ ಕಾಮಗಾರಿಗಳನ್ನು ಡಿವೈ ಉಪ್ಪಾರ್ ಕೈಗೆತ್ತಿಕೊಳ್ತಾ ಇದ್ರು. ಇದೀಗ I T ಅಧಿಕಾರಿಗಳು ಉಪ್ಪಾರ್ಗೆ ಸಖತ್ ಡ್ರಿಲ್ ಮಾಡ್ತಿದ್ದಾರೆ. ಮಾಜಿ ಸಿಎಂ ಯಡಿಯೂರಪ್ಪ ಆಪ್ತ umesh ಮನೆ ಮೇಲೆ I T raid ಬಗ್ಗೆ ಶಿಕಾರಿಪುರ ಪಟ್ಟಣದಲ್ಲಿ BSY ಪ್ರತಿಕ್ರಿಯಿಸಿದ್ದಾರೆ. I T ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮಾಹಿತಿ ಬಳಿಕ ನಾನು ಉತ್ತರ ನೀಡ್ತೇನೆ. ಯಾರೇ ತಪ್ಪು ಮಾಡಿದರೂ ಕೂಡ I T ಅಧಿಕಾರಿಗಳು ಬಿಡೋದಿಲ್ಲ, ಅವರು ಕಾನೂನು ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ದಾರೆ.
umesh ಮನೆಯಲ್ಲಿ ರೈಡ್ ಆಗಿದೆ. umesh ಬೊಮ್ಮಾಯಿ ಮುಖ್ಯಮಂತ್ರಿಯವ್ರ ಜೊತೆ ಕೆಲಸ ಮಾಡ್ತಿಲ್ಲ, ಅವ್ನು ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದ. ವಾಸ್ತವಿಕ ಸತ್ಯ ಸಂಗತಿಗಳೇನು ಅಂತ ಎಲ್ಲ ವಿವರಗಳು ನಾಳೆ ಬಹಿರಂಗ ಆದಮೇಲೆ ಗೊತ್ತಾಗುತ್ತೆ. ಅದಾದಮೇಲೆ ನಾನು ನಾನು ರಿಯಾಕ್ಷನ್ ಕೊಡ್ತೇನೆ. ಆದರೆ ಯಾರೇ ತಪ್ಪು ಮಾಡಿದ್ರು I T department ಅವ್ರು ಬಿಡೋದಿಲ್ಲ. ಕಾನೂನಂತೆ ಅವ್ರು ಕ್ರಮವನ್ನು ತಗೊಂಡಿದ್ದಾರೆ, ತಗೊಳ್ತಾರೆ.
ಸರಿ ಸರಿ
ಸರ್, ಏನಕ್ಕೆ ದಾಳಿ ಆಗಿದೆ ಅಂತ ಹೇಳಿ.
ಗೊತ್ತಿಲ್ಲಪ್ಪ, ನನಗೇನೂ ಗೊತ್ತಿಲ್ಲ. ನಾ ಟಿ ವಿನಲ್ಲಿ ಏನು ಬರ್ತದೆ ಅಷ್ಟೇ ವಿಷಯ ನನಗೂ ಗೊತ್ತಿರುವಂಥದ್ದು. ಎಲ್ಲ ವಿವರಗಳು ಅವನು ಕರೆದಿದ್ದಾರೆ ಹನ್ನೊಂದು ಗಂಟೆಗೆ ಅಂತೇನೋ ಟಿ ವಿಲಿ ಬರ್ತಾ ಇದೆ. ಹೋಗಿ ಬಂದಮೇಲೆ ವಿಷಯ ಏನು ನಾವು ಯಾವುದಕ್ಕೂ ರಾಜಕೀಯಕ್ಕೆ ಲಿಂಕ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ.
ಕರ್ಕೊಬೇಕಂತ ಶಶಿ ಹೇಳಿದ್ರು.
ಚುನಾವಣೆ ಬೇರೆ, ಇದು ಬೇರೆ. I T raid ಇವೆಲ್ಲ ಸಾಮಾನ್ಯವಾಗಿ ನಡೀತಾ ಇರುತ್ತೆ, ಅದರಂತೆ ಇದು ನಡೆದಿದೆ ಅಷ್ಟೇ. ಅದಕ್ಕೇನು ವಿಶೇಷವಾದಂಥ ಕಾರಣಗಳನ್ನು ಕೊಡುವಂಥ ಅಗತ್ಯ.
ಇನ್ನು BSY ಆಪ್ತ umesh ಮನೆ ಮೇಲೆ ದಾಳಿ ಬಗ್ಗೆ ಪ್ರತಿಕ್ರಿಯಿಸಿರುವಂತ ಕೆಪಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್, ಯಾರ ಆಪ್ತರ ಮೇಲೆ ದಾಳಿಯಾಗಿದೆ ಅಂತ ಹೇಳಲ್ಲ, ಏನೇನು ವಿಚಾರ ಇದೆ ಅಂತ ಎಲ್ಲವೂ ಕೂಡ ಈಚೆಗೆ ಬರಲಿ, ಯಾಕೆ ದಾಳಿ ಆಯಿತು ಅನ್ನುವಂಥ ಕೆಲ ವಿಚಾರಗಳು ಗೊತ್ತಿದೆ ಅಂತ ಹೇಳಿದ್ರು. ಇನ್ನು ಯಡಿಯೂರಪ್ಪನವರನ್ನ ಈಗಾಗಲೇ ಹೈಕಮಾಂಡ್ ಹೇಗೆ ನಡೆಸಿಕೊಂಡು ಬಂದಿದೆ ಅಂತ ರಾಜ್ಯದ ಜನರಿಗೆ ಗೊತ್ತಿದೆ ಅಂತ ಹೇಳಿದ್ರು.
IT ದಾಳಿ ಬಗ್ಗೆ ಯಡಿಯೂರಪ್ಪನವರನ್ನೇ ಕೇಳಬೇಕು ಅಂತ ವಿಪಕ್ಷ ನಾಯಕ ಸಿದ್ದರಾಮಯ್ಯನವರು ಪ್ರತಿಕ್ರಿಯಿಸಿದ್ದಾರೆ. ಯಡಿಯೂರಪ್ಪನವರ ಆಪ್ತನ ಮೇಲೆ ದಾಳಿಯಾಗಿದೆ ಅಂದ್ರೆ ಏನೋ ರಾಜಕೀಯ ಇರಬೇಕು. ಈಗ ಬಿಜೆಪಿಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಯಡಿಯೂರಪ್ಪನವರನ್ನ ಬಿಟ್ಟು ಬೊಮ್ಮಾಯಿ ಮನೆ ಮೇಲೆ, ಸಚಿವರ ಮನೆ ಮೇಲೆ ದಾಳಿ ಮಾಡೋಕ್ಕಾಗತ್ತಾ? ಬಿಜೆಪಿಯವರು ಚೌಕಿದಾರರಲ್ವಾ ಅಂತ ಲೂಟಿ ಮಾಡುವವರು ಅಂತನೂ ಕೂಡ ಕಿಡಿಕಾರಿದ್ದಾರೆ. ಬೆಂಗಳೂರಲ್ಲಿ ಮತ್ತೊಂದು ಕಟ್ಟಡ ಕುಸಿತವಾಗಿದೆ. ಕಸ್ತೂರಿ ನಗರದಲ್ಲಿರುವಂತಹ ಡಾಕ್ಟರ್ಸ್ ಲೇಔಟ್ನ ಮೂರಂತಸ್ತಿನ ಕಟ್ಟಡ ಕುಸಿದಿದೆ. ಕಟ್ಟಡ ವಾಲ್ತಿದ್ದಂತೆ ನಿವಾಸಿಗಳು ಹೊರಬಂದಿದ್ದಾರೆ. ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಕಾರ್ಯಾಚರಣೆಯನ್ನು ನಡೆಸಿದರು. ಫಾರೂಕ್ ಬೇಗ್ ಎಂಬುವಂತವರಿಗೆ ಸೇರಿದಂಥ ಕಟ್ಟಡದಲ್ಲಿ ಮೂರು ಕುಟುಂಬಗಳು ವಾಸವಿದ್ರು. ಕಟ್ಟಡ ವಾಲ್ತಾ ಇದ್ದ ಹಾಗೆ ಎಲ್ಲರೂ ಆಚೆ ಬಂದಿದ್ರು. ಇನ್ನು ಕುಸಿದಿದ್ದಂಥ ಕಟ್ಟಡವನ್ನ ಬಿಬಿಎಂಪಿ ಸಿಬ್ಬಂದಿ ತಡರಾತ್ರಿವರೆಗೂ ಕೂಡ ಕಾರ್ಯಾಚರಣೆಯನ್ನು ನಡೆಸಿ ತೆರವುಗೊಳಿಸಿದ್ರು. ಇನ್ನು ಘಟನೆಯ ಸಂಬಂಧ ಮಾತನಾಡಿದಂಥ ಬಿಬಿಎಂಪಿ ಮುಖ್ಯ ಆಯುಕ್ತ Gaurav Gupta, ground plus two permission ಪಡೆದಿದ್ರು, ಆದರೆ ಗ್ರೌಂಡ್ ಪ್ಲಸ್ ಫೋರ್ ಕಟ್ಟಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಸಹಾಯಕ ಇಂಜಿನಿಯರ್ ಶಂಕರಪ್ಪ ಅಮಾನತು ಮಾಡಲಾಗಿದೆ. ಇನ್ನು ಕಳಪೆ ಗುಣಮಟ್ಟದ ಕಾಮಗಾರಿಯನ್ನು ಬಳಸಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಅಕ್ಕಪಕ್ಕದ ನಿವಾಸಿಗಳಿಗೆ ಕಟ್ಟಡ ಕುಸಿತದಿಂದ ಹಾನಿಯಾಗಿದೆ. ಹಾನಿಯಿಂದಾದಂಥ ಸಂಪೂರ್ಣ ಪರಿಹಾರ ಭರಿಸುವಂತೆ ಕಟ್ಟಡ ಮಾಲೀಕರ ವಿರುದ್ಧ ದೂರು ದಾಖಲಿಸಲಾಗಿದೆ. Building bylaw act violation section ಅಡಿ ಹಾಗೂ ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿ, ಅಪಾಯಕಾರಿ ಕಟ್ಟಡ ವಿನ್ಯಾಸದ ಅಡಿ ರಾಮಮೂರ್ತಿ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮಂಗಳೂರಲ್ಲಿ ಹಾಡಹಗಲೇ ಇಬ್ಬರ ಹತ್ಯೆಗೆ ಯತ್ನ ನಡೆದಿರುವಂತಹ ಆರೋಪ ಕೇಳಿಬಂದಿದೆ. ಮಂಗಳೂರು ಹೊರವಲಯ ವಾಮಂಜೂರಿನಲ್ಲಿ ಈ ಒಂದು ಘಟನೆ ನಡೆದಿದೆ. ಏಳು ಮಂದಿ ದುಷ್ಕರ್ಮಿಗಳ ತಂಡವೊಂದು ಇಬ್ಬರು ಯುವಕರನ್ನು ಅಟ್ಟಾಡಿಸಿಕೊಂಡು ಬಂದಿದ್ದಾರೆ. ಈ ವೇಳೆ ಸಂಘಟನೆಯೊಂದರ ಕಾರ್ಯಕರ್ತರು ಅಂಗಡಿಯೊಂದಕ್ಕೆ ಹೋಗಿದ್ದಾರೆ. ಅಲ್ಲಿದ್ದಂಥ ಯುವತಿಯೊಬ್ಬರು ಪುಂಡರ ಗುಂಪನ್ನ ಅಂಗಡಿಯೊಳಗೆ ಬಿಡದೆ ಅಡ್ಡಗಟ್ಟಿದ್ದಾರೆ. ದುಷ್ಕರ್ಮಿಗಳು ಈ ವೇಳೆ ಬಹಿರಂಗವಾಗಿ ಕೊಲ್ಲೋದಾಗಿ ಬೆದರಿಕೆಯನ್ನ ಹಾಕಿ ವಾಪಸ್ಸಾಗಿದ್ದಾರೆ. ದುಷ್ಕರ್ಮಿಗಳು ಬೆದರಿಕೆ ಹಾಕ್ತಾ ಇರೋದನ್ನ ಯುವತಿ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಹಾವೇರಿ ಜಿಲ್ಲೆಯ ಹಾನಗಲ್ ಉಪಚುನಾವಣೆ ಹಿನ್ನೆಲೆಯಲ್ಲಿ ಇಂದು ಬಿಜೆಪಿ ಅಭ್ಯರ್ಥಿ ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ಶಿವರಾಜ್ ಸಜ್ಜನರ ಬಿಜೆಪಿ ಅಭ್ಯರ್ಥಿಯಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ. ನಾಮಪತ್ರ ಸಲ್ಲಿಸುವ ವೇಳೆ ಭಾಗಿಯಾಗಲಿರುವಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಹಲವು ಸ್ಥಳೀಯ ನಾಯಕರು ಭಾಗಿಯಾಗುವಂತ ಸಾಧ್ಯತೆ ಇದೆ. ಹಾನಗಲ್ ಉಪಚುನಾವಣೆಗೆ ಉದಾಸಿ ಕುಟುಂಬಸ್ಥರಿಗೆ ಟಿಕೆಟ್ ಸಿಗದಂತ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಉದಾಸಿ ಬೆಂಬಲಿಗರು ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ. ಹಾನಗಲ್ ಪಟ್ಟಣದ ಕುಮಾರೇಶ್ವರ ಮಠದ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿದ್ದು, ಸಿಎಂ ಉದಾಸಿ ಫೋಟೋವನ್ನು ಹಿಡಿದು ಬೆಂಬಲಿಗರು ಟಿಕೆಟ್ಗೆ ಆಗ್ರಹಿಸಿದ್ದಾರೆ. ಹಾನಗಲ್ ಉಪ